chikkamagaluru ತಾಲೂಕಿನ ವಿವಿಧ ಕಡೆಗಳಲ್ಲಿ appu ಅಭಿಮಾನಿಗಳು ಡಾಕ್ಟರ್ punith rajkumar ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸುತ್ತಿದ್ದು, ತಾಲೂಕಿನ ಬಿಂಡಿಗ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು appu ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮದಿಂದ ಆಚರಿಸಿದರು. ಯುವಕ ಯುವತಿಯರು appu ನಟಿಸಿದ್ದ ಚಿತ್ರದ ಗೀತೆಗಳಿಗೆ ಕುಣಿದು ಕುಪ್ಪಳಿಸಿದರು.
ಏನು ಮಾಡೋಣ? ಹಾಳು ಎಣ್ಣೆ ಚಟ ಬಿಡ.
ಅಂಬೇಡ್ಕರ್ ಯುವಕರ ಬಳಗದ ವತಿಯಿಂದ ನಗರದ ಮಲ್ಲಂದೂರು ರಸ್ತೆಯಲ್ಲಿ appu ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸಿ ಸಿಹಿ ಹಂಚಿ ಪಟಾಕಿ ಹೊಡೆದು ಸಂಭ್ರಮಿಸಿದರು.
ಅದೇ ರಾಜ್ಕುಮಾರ್ ಅವರಿದ್ದಾರೆ, ಶಾಬುದ್ದೀನ್ ಅವರಿದ್ದಾರೆ, ಹಾಗೆ ಇಲ್ಲಿ ಆಗಮಿಸಿದಂಥ ಎಲ್ಲ ಪೌರ ಕಾರ್ಮಿಕರಿಗೂ, ಹಿರಿಯರಾದಂತಹ ನರಸಣ್ಣ ಇದ್ದಾರೆ, ನಮ್ಮ ನಾಗಭೂಷಣ ಇದ್ದಾರೆ, ಹಾಗೆ ಎಲ್ಲರಿಗೂ ಸ್ವಾಗತಿಸ್ತೀನಿ. ಈ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಬೇಕಾಗಿ ಕೇಳ್ಕೊಳ್ತೀನಿ. ಈಗ ನಗರಸಭಾ ಸದಸ್ಯರಾದ
ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಖುಷಿ ಸಂದರ್ಭ ಮತ್ತೆ ದುಃಖ ಸಂದರ್ಭ. ಯಾಕಂದ್ರೆ ನಮ್ಮ appu ಸರ್ ನಮ್ಮ ಜೊತೆ ಇಲ್ಲ. ಹಾಗಾಗಿ ಅವ್ರದ್ದು 50 ವರ್ಷದ ಹುಟ್ಟಿದ ಹಬ್ಬ ಎಲ್ಲ ನಮ್ಮ ಅಣ್ಣ ತಮ್ಮಂದಿರಂಗೆ ನಾವು ಆಚರಿಸ್ತಾ ಇದ್ದೀವಿ. ಮುಂದಿನ ದಿವಸದಲ್ಲೂ ಹಿಂಗೆ ಅಣ್ಣ ತಮ್ಮಂಗೆ ಬದುಕನ, ಎಲ್ಲ ಒಂದಕ್ಕೊಂದು ಖುಷಿಯಾಗಿರೋಣ ಅಂತ ಒಂದು ಶುಭ ಹಾರೈಸ್ತೀನಿ. ಎಲ್ಲರಿಗೂ ಮಾತಾಡೋದು ಅವಕಾಶ ಮಾಡಿಕೊಟ್ರಿ, ಧನ್ಯವಾದಗಳು.
ಡಾಕ್ಟರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಇವತ್ತು ನಗರಸಭೆಯ ಸದಸ್ಯರಾದ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಶಾದಾಬ್ ಆಲಂ ಖಾನ್ ರವರ ನೇತೃತ್ವದಲ್ಲಿ ಮತ್ತು ನವೀನ್ ರವರ ನೇತೃತ್ವದಲ್ಲಿ ಇಲ್ಲಿ ಉಪಸ್ಥಿತರಿರುವಂತಹ ರಾಜಣ್ಣ ಮತ್ತೆ ನಾಗಭೂಷಣಣ್ಣ, ನರಸಣ್ಣ, ಎಲ್ಲ ನನ್ನ ಆತ್ಮೀಯ ಶಿವು, ರಘು ಎಲ್ಲ ಸೇರ್ಕೊಂಡು ಇವತ್ತು ಪುನೀತ್ ರವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀರಾ. ಈ ಶುಭ ಸಂದರ್ಭದಲ್ಲಿ ಅವರ 50ನೇ ಹುಟ್ಟುಹಬ್ಬ, ಇಡೀ ರಾಷ್ಟ್ರದಲ್ಲೇ ಇಂತಹ ನಟ ನ ಭೂತೋ ನ ಭವಿಷ್ಯತಿ ಅಂತ ಹೇಳ್ತಾರೆ. ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಪುನೀತ್ ರಾಜ್ಕುಮಾರ್ ಅವರು ದಿವಂಗತರಾಗಿ ಇವತ್ತಿಗೆ 4 ವರ್ಷ ಆದ್ರೂ ಸಹ ಇಂತಹ ಒಂದು ಕ್ರೇಜು, ಇಂತಹ ಒಂದು ಅಭಿಮಾನದ ಸಂಪಾದನೆ ಇಡೀ ರಾಷ್ಟ್ರದಲ್ಲೇ ಇಂತಹ ಒಬ್ಬ ನಟ ಮೊಟ್ಟ ಮೊದಲನೇ ಬಾರಿ. ಅವರ ಚಿತ್ರರಂಗದ ಸೇವೆ ಆಗಿರ್ಬೋದು, ಬಾಲ ಕಲಾವಿದರಾಗಿರ್ಬೋದು, ನಟರಾಗಿರ್ಬೋದು, ರಾಜ್ಕುಮಾರ್ ಅಂತಹ ಮೇರು ನಟನ ಪುತ್ರರಾಗಿ ಅವರು ಹುಟ್ಟಿದ್ರು ಸಹ ಸಮಾಜದಲ್ಲಿ ಅವ್ರು ಮಾಡಿರುವಂತಹ ಕೆಲಸ, ಅವ್ರು ಹಾಕಿರುವಂತಹ ಬುನಾದಿ ನಮಗೆಲ್ಲರಿಗೂ ಆದರ್ಶದ ಆ ಒಂದು ಹಾದಿ ಅಂತ ನಾನು ಭಾವಿಸ್ತೇನೆ. ಈ ಶುಭ ಸಂದರ್ಭದಲ್ಲಿ ನೀವೆಲ್ಲ ಸೇರ್ಕೊಂಡು ಇಂತಹ ಸಮಾಜಮುಖಿ ಕಾರ್ಯಕ್ರಮ ಹಾಕೊಂಡು ಇವತ್ತು ಇಂತಹ ಮಹಾನ್ ನಟನ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದಕ್ಕೆ ನಾನು ನಿಮಗೆಲ್ಲರಿಗೂ ನಗರಸಭಾ ಸದಸ್ಯರಾದ ಶಾದಾಬ್ ಮತ್ತು ನವೀನ್ ನನ್ನ ಮೂಲಕ ನಿಮಗೆಲ್ಲರಿಗೂ ಮೊದಲು ಅಭಿನಂದನೆ ಸಲ್ಲಿಸ್ತೇನೆ.
KMF Nandini ನಮ್ಮ ಕರ್ನಾಟಕದ ಬ್ರ್ಯಾಂಡ್. ಅದಕ್ಕೆ ಅವ್ರ ತಂದೆಯವರಾದ ರಾಜ್ಕುಮಾರ್ ಅವರು ಅಂಬಾಸಿಡರ್ ಆಗಿರ್ತಾರೆ. ಅವ್ರ ಕಾಲ ನಂತರ, ಮರಣ ನಂತರ ಯಾರು ಅಂಬಾಸಿಡರ್ ಆಗಕ್ಕೆ ಈ ಚಿತ್ರರಂಗದಲ್ಲಿ ಇಂತಿಂತ ದೊಡ್ಡ ಕಲಾವಿದರು ಅಷ್ಟಷ್ಟು ಇದ್ರು, ಯಾರು ಮುಂದೆ ಬಂದಿರಲ್ಲ. ಯಾಕೆ ಅಂದ್ರೆ KMF ಒಂದು ಇದು, ಅಂಬಾಸಿಡರ್ ಆದವರಿಗೆ 1 ರೂಪಾಯಿ ಕೊಡಲ್ಲ, ವಾಲಂಟ್ರಿಯಾಗಿ ಫ್ರೀಯಾಗಿ ಗೌರವಯುತವಾಗಿ ಮಾಡಬೇಕು ಅಂತ ಇರುತ್ತೆ. ರಾಜ್ಕುಮಾರ್ ಅವರು ಅಷ್ಟು ವರ್ಷ ಅವ್ರು ಇರೋ ವರ್ಷ ಮಾಡಿರ್ತಾರೆ. ಅದಾದ್ಮೇಲೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಮ್ಮ KMF MD ಹೇಳ್ತಾರೆ ಪುನೀತ್ ರಾಜ್ಕುಮಾರ್ಗೆ, ಚಿತ್ರರಂಗದಲ್ಲಿ ತಂದೆಯವರು ಹೋದ್ಮೇಲೆ ಯಾರು ಅಂಬಾಸಿಡರ್ ಆಗಲಿಲ್ಲ ಹಾಗೆ ಅಂತ ಅವ್ರು ಹೇಳಿದಾಗ ಆದ ತಕ್ಷಣ ಹೇಳ್ತಾರೆ, ನಾನು ಈಗಿಂದ ಈ ಕ್ಷಣದಿಂದ KMFಗೆ ನಂದಿನಿ ನಾನು ಅಂಬಾಸಿಡರ್ ಅಂತ ಹೇಳ್ತಾರೆ. ಅವ್ರು ಇರೋವರೆಗೂ ಅಂಬಾಸಿಡರ್ ಆದ್ರು. ಮತ್ತೆ ನೋಡಿ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇನ್ನೆಂತೆಂತ ಕಲಾವಿದರು ಇದ್ದಾರೆ ಅಂತ ನಾನು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಅಪ್ಪು ಸರ್ ಹೋಗಿ 4 ವರ್ಷ ಆಯ್ತು, ಇನ್ನೊಬ್ಬನು ಕಲಾವಿದ ಮುಂದೆ ಬಂದು ನಾನು ಅಂಬಾಸಿಡರ್ ಆಗ್ತೀನಿ ಅಂತ ಬಂದಿಲ್ಲ. ಯಾಕೆಂದ್ರೆ ಅವ್ರಿಗೆಲ್ಲ ದುಡ್ಡು ಬೇಕು. ಅಪ್ಪು ಸರ್ ದುಡ್ಡು ಬೇಕಿರ್ಲಿಲ್ಲ, ಅದಕ್ಕೆ ಅವ್ರು ಅಂಬಾಸಿಡರ್ ಆದ್ರು. ಈಗಿನ ಕಲಾವಿದರು ದುಡ್ಡು ಬೇಕು, ಅದಕ್ಕೆ ಇವತ್ತು ಅಂಬಾಸಿಡರ್ ಇದ್ದರೆ ನಮ್ಮ KMF ambassador seat ಇವತ್ತು ಖಾಲಿ ಇದೆ.